ಅಲ್ಲ, ಅಲ್ಲಿ ಒಳಗಡೆ, ಇಲ್ಲಾಂದ್ರೆ ಅಲ್ಲಿ. ಹಾಂ.
ಎಲ್ಲ ನಂಟರು ಹೆಟ್ರು ಎಲ್ಲ ಇದ್ದರು.
ಈಗ ಎಲ್ಲರನ್ನು.
ನೋಡ್ಕೊತಿದ್ದು ಇವ್ರು ನಮ್ಮ ತಾಯಿ, ಇವ್ರು ನಮ್ಮ ಮಿಸಸ್ಸು, ಅವ್ರಿಗೂ ಹಾರ್ಟ್ ಪೇಷಂಟು.
ನಾನು ಅವನ ಅಮ್ಮ, ಮೂರು ಜನನೂ ಅವನೇ ನೋಡ್ಕೊಂಡಾಗಪ್ಪ.
ನಮ್ಗೆ ಸ್ಲೋ ಸ್ಲೋ ಶುಗರ್ ಪೇಷಂಟು.
ಇವನಿಗೂ ಹೆಚ್ಚು ಕಮ್ಮಿ ಎರಡು ವರ್ಷ ಆಯಿತು. ಸು ನಂಗೆ
ಈಗ ಅವನೇ ಸಿಗಕಣ್ಣನ ಜೀವನ ಹೆಂಗೆ ಮಾಡ್ಬೇಕು ಅನ್ನೋದೇ ನಮ್ಗೆ ಅರ್ಥವಾಯ್ತಾ ಇಲ್ಲ.
ಅವನ್ನೇ ತಗೊಂಡಂಗೆ ಅವನಿ ಗೊತ್ತಾಗ್ತಾ ಇಲ್ಲ.
ದಯವಿಟ್ಟು ರಮ್ಯಾ ಮೇಡಮ್ಗೆ
ತಪ್ಪೇ ಮಾಡಿಲ್ವಲ್ಲ ಮೇಡಮ್.
ಕೈ ಮುಗಿತೀನಿ ರಮ್ಮ ಮೇಡಮ್ಗೆ, ನನ್ನ ಮೊಮ್ಮಗ ಏನೂ ತಪ್ಪು ಮಾಡಿಲ್ಲಪ್ಪ.
ತಪ್ಪು, ಅವ್ನು ತಪ್ಪು ಮಾಡಿಲ್ಲ ಅಂದ್ರೂ ನೇನು ಮಾಡೋಕ್ಕಾಗಲ್ಲ. ದಯವಿಟ್ಟು ರಮ್ಯಾ ಮೇಡಮ್ನ ಬಿಡಿಸ್ಕೊಡ್ಬೇಕು ಹೇಳ್ತೀನಿ.
ನನ್ನ ಮೊಮ್ಮಗನ ಸದ್ಯ ಕಳಿಸ್ಕೊಡಿ ಅಂದ್ಯಪ್ಪ.
ಅದು ಕೇಳ ಎಂಕ್ವೈರಿ ತಕೊಳ್ಳೇಬೇಕು ಮೇಡಮ್ ನೀವು ಒಟ್ನಲ್ಲಿ.
ನನಗೆ ಆಗು ಎರಡು ದಿವಸ ನನ್ನ ಮಗ ನನ್ನ ಸೊಸೆ ಇಬ್ಬರು ಹೋಗಿರು ಮೂರು ನಾಲ್ಕು ದಿವಸ.
ನೀವ್ ಹೇಳಿ,
ನೀವು ಮೇಡಮು
ನನ್ನ ಮೊಮ್ಮಗನ ಕಾಪಾಡಿ ಕಳಿಸ್ಕೊಡಿ ರಮ್ಮ ಮೇಡಮು. ನೀವು ಕೈ ಮುಗಿತೀನಿ, ನೀವು ಗಟ್ಟು ಬೀಳ್ತೀವಿ. ನನ್ನ ಮೊಮ್ಮಗನ ಕೈಲಿ ಅವನಿಗೆ ಒಂದು ಮೂವಿನ ಕವರ್ ಬರ್ಕೊಡೋರು ಬರತ್ತೀನಿಲ್ಲ. ಅದು ಅಷ್ಟರಲ್ಲಿ ಮೂರು ಈಸ್ಕೊಂಡು ಮೊದ್ಲಾಗ ಅವ್ರು ಆಕ್ಷನ್ ತಗೊಳ್ಳಿ ಅವರಿಬ್ಬರನ್ನು. ನನ್ನ ಮೊಮ್ಮಗ ಅಯ್ಯೋ ನನ್ನ ಗಂಡು ಹೋಗೋದು ನಿಮ್ಮ
ಗೊತ್ತಿಲ್ಲ ಸರ್. ಅದರಿಂದ ಮೊದ್ಲಾಗೆ ಬಿಡಿಸಿ ರಮ್ಯಾ ಮೇಡಮ್. ಅವನೇನು ತಪ್ಪು ಮಾಡಿಲ್ಲ. ಅವನ್ನ ಕಾರ್ತಿಕ್ ಕೀರ್ತಿ ಮಾಡಿರೋದು. ಅವನ್ನ ಎಂಕ್ವೈರಿ ತಗೊಂಡು ಅವ್ರಿಬ್ಬರನ್ನು ನನ್ನ ಮಗನ್ನ ಬಿಡಿಸ್ಬೇಕು ನೀವು. ನೀವು ಗೊತ್ತಿರೋ ಜಾಗ ಗೊತ್ತಿದ್ರೆ ಅಲ್ಲಿಗೆ ಬಂದು ಕಾಲಿಡ್ಕೊಳ್ಳೋನು ನಾನು. ನಮ್ಗೆ ಗೊತ್ತಿಲ್ಲ, ಯಾರನ್ನ ಕೇಳಿದ್ವು ನಾವು, ಯಾರು ಅಡ್ರೆಸ್ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ಲ ಮೇಡಮ್,
ಗೊತ್ತಿದ್ರೆ ಇವಾಗ್ಲೂ ಬೇಕಾದ್ರೆ ನೀವು ಕೊಟ್ರೆ ಅಲ್ಲಿಗೆ ಬಂದು ಕಾಲಿಡ್ಕೊಳಕ್ಕೂ ರೆಡಿಯಾಗಿವಿ. ಅವ್ನಿಗೇನು ಓದು ಬರೀ ಏನು ಗೊತ್ತಿಲ್ಲ ಮೇಡಮ್. ನನ್ನ ಮಗನ ಬಿಡಿಸ್ಬಿಡಿ ಅಷ್ಟೇನ ಕೇಳ್ಕೊಳ್ತಾ ಇರೋದು. ಅವರಿಬ್ಬರನ್ನು ಎಂಕ್ವೈರಿ ತಗೊಳ್ಳಿ. ನನ್ನ ಮಗ ತಪ್ಪು ಮಾಡಿಲ್ಲ, ಅವ್ನಿಗೆ ಮೆಸೇಜ್ ಮಾಡೋದು ಏನು ಗೊತ್ತಿಲ್ಲ ಮೇಡಮ್. ಅಷ್ಟೇನ ಕೇಳ್ಕೊಳ್ಳೋದು, ಮಾತಾಡೋಕಾಯ್ತಾ ಇಲ್ಲ ಮೇಡಮ್ ನನ್ಗೆ.
ಜೀವನ ಮಾಡೋಕ್ಕೆ ಕಷ್ಟ.
ಏನಿಲ್ಲ, ಏನೋ ಸಾಲ ಸೂಲ ಏನೋ ಮಾಡ್ಕೊಂಡು ಮಾಡ್ತಾ ಇದ್ದೀವಿ.
ಯಾರು ಮಾಡ್ಕೊಂಡು ಏನು ಮಾಡಪ್ಪ.
ಅವನೇ ನಮ್ಮ ಆಧಾರ ಇದ್ದು ಅವನೇ ದುಡಿತಿದ್ದೆಲ್ಲ ನಮ್ಮ ಇದಕ್ಕೆಲ್ಲ.
ಜಮೀನಿಲ್ಲ ನಮ್ಗೆ, ಏನಿಲ್ಲ.
ಜಮೀನಿಲ್ಲ, ಏನೂ ಇಲ್ಲ.
ಒಂದು ಆಟೋ ಮಡಿಕೊಂಡು ಕೆಲಸ ಮಾಡಿ
ದುಡಿ ಒಂದು ಆಟೋ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ವ. ಅದು ಈಗ ಅವ್ರ ಕೈಲಿ ಆಯ್ತಾ ಇಲ್ಲ ಸರ್. ಸ್ಲೋ ಆಗ್ಬಿಟ್ಟು ಕೈ ಇದಾಯ್ತಾ ಇಲ್ಲ. ತಪ್ಪು ಮಾಡಿಲ್ಲ, ತಪ್ಪು ಮಾಡದೇ ಇದ್ರು ಕ್ಷಮಿಸಿ ಅಂತ ಕೇಳ್ಕೊತಾ ಇದೀವಿ ನಾವು ಮೇಡಮ್ ನಿಮ್ಮನ್ನ. ರಮ್ಯಾ ಮೇಡಮ್,
ದಯವಿಟ್ಟು ಕ್ಷಮಿಸ್ಬಿಡಿ.
ದಯವಿಟ್ಟು ಕ್ಷಮಿಸ್ಬಿಟ್ಟು ಅವರಿಬ್ಬರನ್ನು ಎಂಕ್ವೈರಿ ಇದ್ದಂಗೆ ನನ್ನ ಮಗನ್ನ ಬಿಡಿಸ್ಬೇಕು ನೀವು. ತಪ್ಪಿಲ್ಲದೆ ಅವನು ಜೈಲ್ ಅನುಭವಿಸ್ತಾ ಇದ್ದಾನೆ. ಇನ್ನೇನು ಎರಡು ತಿಂಗಳಾಯ್ತು, ಇನ್ನು ಇಪ್ಪತ್ತೊಂದು ಇಪ್ಪತ್ತೆರಡು ಬಂದರೆ ಎರಡು ತಿಂಗಳಾಯ್ತು ಮೇಡಮ್. ನಮ್ಮ ಮಂದೇವ್ರ ಹಬ್ಬ ಅವತ್ತು ಊಟನೇ ಮಾಡಿಲ್ಲ ನನ್ನ ಮಗ, ಕರ್ಕೊಂಡೋದ್ರು.
ನಾನು ಎತ್ತಿ ಎಲ್ಲ ತುಂಬಿಬೇಕಪ್ಪ.
ಎಷ್ಟು ಕೇಳ್ಕೊಂಡ್ರು ತಪ್ಪು ಮಾಡಿಲ್ಲ ಅಂತ ಕೇಳ್ಕೊಂಡ್ರು ಬಿಡದೆ ಕರ್ಕೊಂಡೋದ್ರು ಮೇಡಮ್.